ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ ಧರ್ಮಸ್ಥಳ ಸಂಘ ಒಳಗೊಂಡಂತೆ ಎಲ್ಲ ಮೈಕ್ರೋ ಫೈನಾನ್ಸ್ ಗಳಿಗೆ ಎಚ್ಚರಿಕೆ ನೀಡಿದ ತುರುವೇಕೆರೆ ತಾಲೂಕು ದಂಡಾಧಿಕಾರಿ ಅಹಮದ್. ಮೈಕ್ರೋ ಫೈನಾನ್ಸ್ ಕಾಟ ತಾಳಲಾರದೆ ಊರು ಬಿಡುತ್ತಿರುವ ಜನಗಳ ಪರ ನಿಂತ ತಾಲೂಕು ದಂಡಾಧಿಕಾರಿ. ಮೈಕ್ರೋ ಫೈನಾನ್ಸ್ ಗಳಿಂದ ಜನಗಳಿಗೆ ತೊಂದರೆ ಕೊಟ್ಟರೆ ಖುದ್ದಾಗಿ ಫೈನಾನ್ಸ್ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗುವುದು ಎಂದು ತಾಲೂಕು ದಂಡಾಧಿಕಾರಿ ಅಹಮದ್ ಎಚ್ಚರಿಕೆ ನೀಡಿದ್ದಾರೆ.
2 ಲ್ಯಾಕ್, 3 ಲ್ಯಾಕ್, ಯಾವುದೇ ಸಿಬಿಲ್ ನೋಡ್ತಾ ಇಲ್ಲ. ಅಲ್ಲೂ ಕೂಡ ತುಂಬಾ
ಅದೇ
ಅದನ್ನೇ ನೆನ್ನೆ ಡಿಸಿ ಮೀಟಿಂಗಲ್ಲೂ
ಆ ಥರ ಮಾಡಿದ್ರೆ ಎಲ್ಲ ಪ್ರಯೋಜನ ಇಲ್ಲ. ಮತ್ತೆ ಸರ್, ಅದೇನಂದ್ರೆ ವೀಕ್ಲಿ ಕ್ಯಾಪ್ ಜಾಸ್ತಿ ಕೊಟ್ಟಿದ್ದಾರೆ. ಈಗ ಒಂದು ವ್ಯಕ್ತಿಗೆ 2.5 lakh, 3 lakh loan ಕೊಟ್ಬಿಟ್ಟು 10,000, 12,000 ಈ ಥರ EMI ಬರ್ತಾ ಇದೆ.
ಅಲ್ಲ ರೀ, ಯಾವುದೇ ಫಾರ್ ಎಕ್ಸಾಂಪಲ್ ಹೇಳಿದ್ದೀನಿ ನಾನು ಸ್ವಲ್ಪ ಮಾಡಿದ್ದೆ. ನನಗೂ ICICI bank every month 38,000 ಬರ್ತದೆ ನನಗೆ.
ಸರ್, ಈಗ ಎರಡು ಮೇಜರ್ ಲೋನ್ ಅಲ್ಲಿ ಈಸಿ ಆಗ್ತದೆ ಸರ್ ಜನರಿಗೆ.
ನಾನು ಕ್ಲಾಸ್ ಒನ್ ಆಫೀಸರ್.
ದುಡಿತಾರೆ, ಗಂಡ ಹೆಂಡತಿ ದುಡಿತಾರ. ಆಮೇಲೆ ಅನ್ಮ್ಯಾರಿಡ್ ಮಗ ಇದ್ರಂತಂದ್ರೆ ಅವನು ದುಡಿತಾರೆ. ಮೂರು ಜನ ಇನ್ಕಮ್ ತಗೋತಾರೆ. ಇನ್ಕಮ್ ಜೊತೆಗೆ ಸಿಬಿಲ್ ಚೆಕ್ ಮಾಡಿ, ಗಂಡಂದ ಎಷ್ಟು ಲೋನ್ ಇದೆ, ಮಗಂದ ಎಷ್ಟು ಲೋನ್ ಇದೆ, ಅಷ್ಟೆಲ್ಲ ಡಿಡಕ್ಷನ್ ಆಗಿ ರಿಮೈನಿಂಗ್ ಲೋನ್ ಮಾತ್ರ ಪ್ರೊವೈಡ್ ಮಾಡೋದು. ಅದಕ್ಕೆ ಎರಡು ಕ್ಯಾಪಲ್ಲಿ ತಗೊಂತೀವಿ ಸರ್. ಬರೀ ಮೈಕ್ರೋ ಫೈನಾನ್ಸ್ ಒಂದೇ ತಗೊಳಲ್ಲ.
ಲೋನ್ ತೆಗ್ದಿದ್ದಾರೆ ಅಂದ್ರೆ ನಮ್ಮಲ್ಲಿ ಲೋನ್
ಲೋನ್ ಬರಲ್ಲ ಸರ್. ಗೋಲ್ಡ್ ಲೋನ್ ಬರಲ್ಲ.
ಮನೆ ಬಿಟ್ಟು ಹೋಗಿರೋರು SKDRDP ಹೋಗ್ಬಿಟ್ಟವ್ರೆ. ಈಗೆಲ್ಲ ಮಾಡ್ತಾರೆ.
ಅಲ್ಲ, ಈಗ ಇನ್ನೊಂದು ಏನ್ ಗೊತ್ತಪ್ಪ, ಲೋನ್ ಕೊಡ್ತಾರೆ ಅಂತ ತಗೊಳ್ತಾರೆ ಕಣೆ. ಏನ್ ಎಜುಕೇಶನ್ ಅಂದ್ರೆ ಹೆಂಗ್ ಮಾಡ್ತಾರೆ? ಎಜುಕೇಶನ್ ಏನ್ ಗೊತ್ತಿಲ್ಲದವ್ರು ಹೋಗ್ಬಿಟ್ಟು ಆಯ್ತು, ಲೋನ್ ಕೊಡ್ತಾರೆ, ತಗೊಳ್ತಾರೆ.
Sir, maximum 1 SKDRDP sir
ಆಚೆ ಈಚೆ ಹೊಡೆದ್ರೆ, ಫೀಲ್ಡ್ ವಿಸಿಟ್ ಇರ್ತಾರೆ, ಹೆಚ್ಚು ಕಡಿಮೆ ಆದ್ರೆ ಎಲ್ಲ ಕಡೆ ಚೆಕ್ ಮಾಡ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲೂ ಕೂಡ ಸಭೆಗಳನ್ನ ಇದುವರೆಗೂ ತಾವೆಲ್ಲ ಭಾಗವಹಿಸಿ ಉತ್ತಮ ರೀತಿಯ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ವಿ. ನಾವು ಕೂಡ ನಮಗೆ ಕೆಲವೊಂದು ಹೇಳಿದ್ವಿ RBI guide policy. ಹಾಗಾಗಿ ತಮಗೆಲ್ಲರಿಗೂ ಪೂರಕವಾದ ವಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಮಾತು.